ಸುಲಭವಾಗಿ ಕೆಲವೊಂದು ಇಂಗ್ಲಿಷ್ ಪದಗಳನ್ನು ನಾವು ಕಲಿಯುವ. ಸೊ ಯಾವ ರೀತಿ ಹೇಳ್ಬೋದಂತ, ಶುಭೋದಯ ಅಂದ್ರೆ ಗುಡ್ ಮಾರ್ನಿಂಗ್. ಶುಭ ಮಧ್ಯಾಹ್ನ ಅಂದ್ರೆ ಗುಡ್ ಆಫ್ಟರ್ನೂನ್. ಶುಭ ಸಂಜೆ ಅಂದ್ರೆ ಗುಡ್ ಈವ್ನಿಂಗ್. ನೀವು ಕೂಡ ಹೇಳ್ಬೇಕಾಗ್ತದೆ, ಅಂದ್ರೆ ನಾವು ನಮ್ಮ ಬಾಯಲ್ಲಿ ಹೇಳಿದ ತಕ್ಷಣ ಅದು ಸುಲಭ ಆಗ್ತದೆ. ಮತ್ತು ಶುಭ ರಾತ್ರಿ ಅಂದ್ರೆ ಗುಡ್ ನೈಟ್. ಶುಭರಾತ್ರಿ, ಗುಡ್ ನೈಟ್. ಮುಂದಿನ ವಾಕ್ಯ ನೋಡುವ. ಹೇಗಿದ್ದೀರಾ ಅಂದ್ರೆ how are you. ಹೇಗಿದ್ದೀರಾ, how are you. Repeat ಮಾಡಿ. ನಾನು ಚೆನ್ನಾಗಿದ್ದೇನೆ, ಧನ್ಯವಾದ. I am fine, thank you. I am fine, thank you ಅಂದ್ರೆ ನಾನು ಚೆನ್ನಾಗಿದ್ದೇನೆ, ಧನ್ಯವಾದ. ದಯವಿಟ್ಟು ಅಂದ್ರೆ ಪ್ಲೀಸ್. ಯಾವ್ದಾದ್ರು ಕೇಳುವಾಗ ನಾವು ಈ ತರ ಹೇಳ್ಬೋದು, ದಯವಿಟ್ಟು, ಪ್ಲೀಸ್ ಗಿವ್ ಮೀ, ದಯವಿಟ್ಟು ಅದು ಕೊಡಿ, ಆ ತರ. ಧನ್ಯವಾದಗಳು ಅಂದ್ರೆ thank you. Thank you ಈ ತರ ಹೇಳ್ತಾರೆ, ಧನ್ಯವಾದಗಳು. ಕ್ಷಮಿಸಿ ಅಂದ್ರೆ ಎಕ್ಸ್ಕ್ಯೂಸ್ ಮೀ, ಸಾರಿ, ತಪ್ಪು ಮಾಡಿದಾಗ ಅಥವಾ ಗಮನ ಸೆಳೆಯಲು. ಸೊ ಕ್ಷಮಿಸಿ, ಎಕ್ಸ್ಕ್ಯೂಸ್ ಮೀ ಅಂತ ಕೂಡ ಹೇಳ್ತಾರೆ, ಸಾರಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಅಂದ್ರೆ ನೋ ಪ್ರಾಬ್ಲಮ್, it's okay. ಪರವಾಗಿಲ್ಲ, it's okay ಅಥವಾ ನೋ ಪ್ರಾಬ್ಲಮ್ ಅಂತ ಹೇಳ್ಬೋದು. ನನಗೆ ಅರ್ಥವಾಯಿತು, I understand ಅಂದ್ರೆ ನನಗೆ ಅರ್ಥವಾಯಿತು ಅಂತ ಹೇಳುವುದಕ್ಕೆ ಕನ್ನಡ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ I understand. ನನಗೆ ಅರ್ಥವಾಗಲಿಲ್ಲ ಅಂದ್ರೆ I don't understand or I didn't understand ಅಂತ ಕೂಡ ಹೇಳ್ಬೋದು, I don't understand. ನಿಮ್ಮ ಹೆಸರೇನು ಅಂದ್ರೆ what is your name. ನಿಮ್ಮ ಹೆಸರೇನು, what is your name. ನನ್ನ ಹೆಸರು ಡ್ಯಾಶ್ ಅಂದ್ರೆ ನಿಮ್ಮ ಹೆಸರು ಹೇಳ್ಬೇಕಾಗುತ್ತೆ. My name is, ಉದಾಹರಣೆಗೆ ರವಿ, ನನ್ನ ಹೆಸರು ರವಿ ಈ ತರ. ಎಲ್ಲಿಂದ ಬಂದಿದ್ದೀರಿ, where are you from. ಎಲ್ಲಿಂದ ಬಂದಿದ್ದೀರಿ, where are you from. So ಇದನ್ನ ರಿಪೀಟ್ ನೋಡುವ. ಎಲ್ಲಿಂದ ಬಂದಿದ್ದೀರಿ ಅಂತ ಹೇಳಿದಕ್ಕೆ ಏನು ಅಂತ ಹೇಳ್ತಾರೆ, ವೇರ್ are you from ಈ ತರ, where are you from ಈ ತರ ಕೇಳ್ತಾರೆ. ನಾನು ಬೆಂಗಳೂರಿನಿಂದ ಬಂದಿದ್ದೇನೆ, I am from Bengaluru. I am from Bengaluru. So ನಾನು ಬೆಂಗಳೂರಿನಿಂದ ಬಂದಿದ್ದೇನೆ ಹೇಳೋದಕ್ಕೆ ಈ ತರ ಹೇಳ್ತಾರೆ. ಭೇಟಿಯಾಗಿ ಸಂತೋಷವಾಯ್ತು, ನಿಮ್ಮ ಭೇಟಿಯಾಗಿ ಸಂತೋಷವಾಯ್ತು ಈ ತರ ಇರ್ತದೆ ವಾಕ್ಯ. ಅದಕ್ಕೆ ಏನ್ ಹೇಳ್ಬೋದು ನೋಡುವ, nice to meet you. So ನಿಮ್ಮನ್ನು ಭೇಟಿಯಾಗಿ ಸಂತೋಷವಾಯ್ತು ಎನ್ನುವುದಕ್ಕೆ ನೈಸ್ ಟು ಮೀಟ್ you.
ಮುಂದಿನ ವರ್ಡ್ ವಾಕ್ಯ, ಇದರ ಬೆಲೆ ಎಷ್ಟು? How much does this cost? What is what is the price of this? ಇದು ಎರಡು ವಾಕ್ಯ ಇದೆ ನೋಡಿ. ಇನ್ನು ನನಗೆ ಇದು ಬೇಕು. I want this. I want this ಅಂದ್ರೆ ನನಗೆ ಇದು ಬೇಕು. ಮಾರ್ಕೆಟ್ ನಲ್ಲಿ ಎಲ್ಲಾದ್ರೂ ಹೋಗುವಾಗ ಹೀಗೆ ಹೇಳ್ಬೇಕು. ನೀವು ನನಗೆ ಸಹಾಯ ಮಾಡಬಹುದಾ? Can you help me? ನಾವು ನಮ್ಗೆ ಯಾರಾದ್ರೂ ಸಹಾಯ ಬೇಕಾದ್ರೆ ಈ ತರ ಕೇಳ್ಬೋದು. Can you help me? Bill ಕೊಡಿ. Please give me the bill. Please give me the bill. Bill ಕೊಡ್ಬೇಕಾದ್ರೆ ಈ ತರ ಕೇಳ್ಬೇಕಾಗ್ತದೆ. ನಾನು ಕೆಲಸ ಮಾಡುತ್ತಿದ್ದೇನೆ. I am working. ನಾನು ಕೆಲಸ ಮಾಡುತ್ತಿದ್ದೇನೆ. I am working. ನಾನು ಸ್ವಲ್ಪ ಬ್ಯುಸಿಯಾಗಿದ್ದೇನೆ ಅಂದ್ರೆ I am a bit busy. I am a bit busy. So ನಾ ಬ್ಯುಸಿಯಾಗಿದ್ದೇನೆ. ಮೀಟಿಂಗ್ ಯಾವಾಗ? When is the meeting? Meeting ಯಾವಾಗ? When is the meeting? ನಾನು ನಿಮಗೆ ನಾಳೆ ಕಾಲ್ ಮಾಡ್ತೀನಿ. I will call you tomorrow. I will call you tomorrow. So ಇಷ್ಟು ವಾಕ್ಯ. ಧನ್ಯವಾದಗಳು ವಿಡಿಯೋ.